ನಾನು ನಿಮ್ಮ ನೆಚ್ಚಿನ Prakash Kirigar, Prakash tech YouTube ಚಾನಲಲ್ಲಿ ಆರ್ಥಿಕವಾದ ಸ್ವಾಗತ. ನಾವಿವತ್ತ ಏನು ತಿಳ್ಕೊತಾ ಇದೀವಪ್ಪ ಅಂತಂದ್ರೆ ಆಲ್ಬಮ್ ಡಿಸೈನನ್ನು ಯಾವ ಥರನಾಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಆಲ್ಬಮ್ ಡಿಸೈನ್ನ ಸಿರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆಲ್ಬಮನ್ನು ಯಾವ ಥರನಾಗಿ ಇದನ್ನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮತ್ತು ನಾನು ಪ್ಲೇ ಲಿಸ್ಟ್ನಲ್ಲಿ ಹಾಕೋತಾ ಹೋಗ್ತಾ ಇದ್ ಹೋಗ್ತೀನಿ. ಈಗ ನಾವು ಆಲ್ಬಮ್ಗಾಗಿ ಕಸ್ಟಮೈಸ್ ರಿಬನ್ ಅನ್ನು ಇಟ್ಕೊಂಡು ಹೈಟನ್ನು ವಿಡ್ತನ್ನು ನಾವು ಹದಿನೆಂಟು ಇಟ್ಕೋಬೇಕಾಗತ್ತೆ, ಮತ್ತು ಹೈಟನ್ನು ನಾವು ಹನ್ನೆರಡು ಇಟ್ಕೋಬೇಕು, ರೆಗ್ಯುಲೇಷನನ್ನು ತ್ರೀ ಹಂಡ್ರೆಡ್ ಅನ್ನು ಇಟ್ಕೋಬೇಕು. ಅದಾದ ನಂತರ ನಾವು ಇನ್ನೊಂದು ಏನು ಮಾಡಬೇಕು ಅಂದ್ರೆ ಮೋಡನ್ನು ಆರ್ ಸಿ ಬಿ ಕಲರ್ಸ್ನಲ್ಲಿ ಇಟ್ಕೋಬೇಕು, ಮತ್ತು ಕಂಟೆಂಟ್ಸ್ ಅನ್ನುವಂಥದ್ದು ಇದೆಲ್ಲ ಇದರಲ್ಲಿ ವೈಟನ್ನು ಇಟ್ಕೊಂಡು ಓಕೆ ಮಾಡ್ಕೋಬೇಕು. ಕಂಟೆಂಟ್ಸ್ ಅಂತಂದರೆ ಇದು ನಮಗೆ ಈ ಪೇಜ್ ಯಾವ ಥರನೇ ಕಾಣಬೇಕು ಅನ್ನೋದ್ರ ಬಗ್ಗೆ. ವೈಟಾಗಿ ಬಂದ ನಂತರ ನಾವೀಗ ಏನು ಮಾಡ್ಬೇಕಪ್ಪ ಅಂದ್ರೆ ಮೂವ್ ಟೂಲನ್ನು ತೆಗೆದುಕೊಳ್ತಾ ಇದ್ದೀನಿ. ಈಗ ಏನು ಮಾಡ್ಬೇಕು, ಈಗ ನೆಕ್ಸ್ಟ್ ನಮ್ಮ ನಾವು ಬಂದ್ಬಿಟ್ಟು ಒಂದು ಫೋಟೋನ ನಾವು ಇಲ್ಲಿ ಏನು ಮಾಡ್ಬೇಕು ಅಂದ್ರೆ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ನಾವು ಏನು ಮಾಡ್ಬೇಕು, ಬ್ಯಾಕ್ಗ್ರೌಂಡ್ ಕಲರನ್ನ ನಾವು ಬ್ಯಾಕ್ಗ್ರೌಂಡನ್ನು ಹಾಕಬಹುದು. ಮತ್ತು ನಾವು ನಾನು ಆಲ್ಮೋಸ್ಟ್ ಆಗಿ ಫೋಟೋನಲ್ಲಿ ಯಾವ ಥರನಾಗಿ ಬ್ಯಾಕ್ಗ್ರೌಂಡನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಫೋಟೋನ ಯಾವ ಥರನಾಗಿ ನಾವು ಇದನ್ನ ಫ್ರೇಮ್ನಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಈಗ ನಾನು ಬ್ಯಾಕ್ಗ್ರೌಂಡ್ನಲ್ಲಿ ಹಾಕಿ, ಅಂದ್ರೆ ಬ್ಯಾಕ್ಗ್ರೌಂಡ್ನಲ್ಲಿ ಹಾಕಿಬಿಟ್ಟು ಅದನ್ನು ಬ್ರಷ್ ಟೂಲ್ನಿಂದ ಈ ತರನಾಗಿ ಎಳೆದುಕೊಂಡು ಅದರ ಮೇಲೆ ಹಾಕಿದ ಕೂಡಲೇ ಈ ತರನಾಗಿ ಕಾಣುತ್ತೆ. ಇದನ್ನು ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಕಂಟ್ರೋಲ್ ಟಿ ಅನ್ನು ಒತ್ತಿಡಬೇಕಾಗತ್ತೆ. ಕಂಟ್ರೋಲ್ ಟಿ ಅನ್ನು ಒತ್ತಿಡ್ದು ನಮಗೆ ಯಾವ ತರನಾಗಿ ಬೇಕೋ ಆ ತರನಾಗಿ ಇಟ್ಕೋಬೇಕು. ಯಾವ ತರನಾಗಿ ಕಾಣ್ತಾ ಇದೆ ನೋಡಿ, ಒಂಥರ ಜೀಪ್ ತರ ಕಾಣ್ತಾ ಇದೆ. ಈ ತರನಾಗಿ ಜಗ್ಬೇಕು, ಈ ತರನಾಗಿ ಇಟ್ಕೋಬೇಕು. ಮತ್ತು ಇದು ಈ ಕೋನ್ ಮೂಲಿಗೆ ಇದನ್ನು ತಂದು ಇಲ್ಲಿ ಇಲ್ಲಿ ಇಟ್ಕೊಳ್ಬೇಕು. ಅದಾದ ನಂತರ ಇದನ್ನ ಈ ಇದಕ್ಕೆ ತಂದ ಇಟ್ಟಿಟ್ಕೊಂಡ ನಂತರ ಇದನ್ನ ಎಂಟ್ರ್ ಮಾಡ್ಬೇಕಾಗುತ್ತೆ. ಎಂಟ್ರ್ ಮಾಡಿದ ನಂತರ ಈ ತರನಾಗಿ ಸ್ಪಷ್ಟವಾಗಿ ಇದನ್ನ ಕಾಣ್ತೈತಿ. ಅದಾದ ನಂತರ ನಾವ್ ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರ ಇಷ್ಟೆಲ್ಲ ಕೆಲಸ ಮುಗಿದ ನಂತರ ಫ್ರೇಮನ್ನ ಪೂರ್ತಿಯಾಗಿ ದೊಡ್ಡದು ಮಾಡ್ಕೊಂಡ ನಂತರ ಅದಾದ ನಂತರ ನಾವ್ ಏನ್ ಮಾಡ್ಬೇಕು ಅಂದ್ರೆ ಫಿಲ್ಟರ್ನಲ್ಲಿ ಹೋಗ್ಬೇಕಾಗತ್ತೆ. ಫಿಲ್ಟರ್ನಲ್ಲಿ ಹೋಗ್ಬಿಟ್ಟು ಫಿಲ್ಟರ್ನಲ್ಲಿ ಬಂದ್ಬಿಟ್ಟು ಬ್ಲರ್ ಅಂತ ಇದೆಯಲ್ಲ, ಬ್ಲರ್ನಲ್ಲಿ ಬಂದ್ಬಿಟ್ಟು ಗ್ಲಾಸನ್ ಬ್ಲರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಹೋಗ್ಬೇಕಾಗತ್ತೆ. ಇದ್ರ ಮೇಲೆ ಬಂದ್ಬಿಟ್ಟು ಒಂದ್ ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು, ಒಂದ್ ಸ್ವಲ್ಪ ಈ ತರನಾಗಿ ಫುಲ್ ಮಾಡಿ ಇಟ್ಕೋಬೇಕಾಗತ್ತೆ. ಈ ತರನಾಗಿ ಇಟ್ಕೊಂಡ ನಂತರ ಇನ್ನೂ ಒಂದ್ ಸ್ವಲ್ಪ ಕಮ್ಮಿ ಇಟ್ಕೋತೀನಿ ನಾನು, ಒಂದ್ ಸ್ವಲ್ಪ ಕಾಣೋ ತರ ಈ ತರನಾಗಿ ಇಟ್ಕೊಂಡು ಓಕೆ ಮಾಡ್ತೇನೆ. ಓಕೆ ಮಾಡಿದ ನಂತರ ಈಗ ಕ ಇದನ್ನ ಮಾಡಿದ ನಂತರ ಕಂಟ್ರೋಲ್ ಎಮ್ ಅನ್ನ ಬ ಹಾಕಿ ಒಂದ್ ಸ್ವಲ್ಪ ಡಾರ್ಕ್ ಮಾಡ್ಕೋತೀನಿ. ಈ ತರನಾಗಿ ಮಾಡಿ ಓಕೆ ಮಾಡ್ಕೋತೀನಿ. ಓಕೆ ಮಾಡ್ಕೊಂಡ ನಂತರ ನೆಕ್ಸ್ಟ್ ಬರೋದೇನಪ್ಪಾ ಅಂತಂದ್ರೆ ನಾವು ಯಾವ ಫೋಟೋನ ನಾವ್ ಇಲ್ಲಿ ಇದನ್ನ ಮಾಡ್ಬೇಕಂತೀವಿ, ಆ ಫೋಟೋನ ಇಲ್ಲಿ ತಂದ ಈ ತರನಾಗಿ ಇಲ್ಲಿ ನೋಡಿ, ಈ ತರನಾಗಿ ಎಳ್ಕೊಂಡು ಇಲ್ಲಿ ತಂದು ಬಿಡ್ಬೇಕಾಗತ್ತೆ. ಇಲ್ಲಿ ತಂದು ಬಿಟ್ಟ ನಂತರ ನಾವು ಈ ಫೋಟೋನ ದೊಡ್ಡ ಮಾಡ್ಕೋತಾ ಇದೀವಿ. ಈ ತರನೇ ದೊಡ್ಡ ಮಾಡ್ಕೋಬೇಕು. ಈ ತರನೇ ದೊಡ್ಡ ಮಾಡ್ಕೋತಾ ಇದೀನಿ. ಈಗ ಆಲ್ಮೋಸ್ಟ್ ಆಗಿ ನಾನು ಅಂತ ಇದ್ರ ಫೋಟೋನ ನಾನು ಇಟ್ಕೊಂಡಿಲ್ಲ, ಅದಕ್ಕಾಗಿ ಈ ಫೋಟೋನ ನಾನು ತೋರ್ಸ್ಬೇಕಂತೇಳಿ ನಾನು ನಿಮ್ಗೆ ಏನ್ ಮಾಡ್ತಾ ಇದೀನಿ, ಇದನ್ನ ಮಾಡ್ತಾ ಇದೀನಿ. ಈ ತ ಈ ತರನಾಗಿ ದೊಡ್ಡದು ಮಾಡ್ಕೋಬೇಕಾಗತ್ತೆ. ದೊಡ್ಡದು ನಾ ಮಾಡ್ಕೋತಾ ಇದೀನಿ. ಈಗ ಈ ತರನೇ ದೊಡ್ಡದು ಮಾಡ್ಕೊಂಡ ನಂತರ ಇಂಟ್ರನ್ನ ಒತ್ತೀನಿ. ಇಂಟ್ರನ್ನ ಒತ್ತಿದ್ದಂಗೆ ಈ ತರನಾಗಿ ಕಾಣುತ್ತೆ. ಒಂದ್ ಸ್ವಲ್ಪ ಈ ತರನಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಲೇಯರ್ನಲ್ಲಿ ಹೋಗ್ಬೇಕಾಗತ್ತೆ. ಲೇಯರ್ನಲ್ಲಿ ಹೋಗ್ಬಿಟ್ಟು ಆ್ಯಡ್ ಲೇಯರ್ ಮಾಸ್ಕ್ ಅಂತ ಇದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ನಾವು ಹೈಡ್ ಆಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಹೈಡ್ ಆಲ್ ಮೇಲೆ ಕ್ಲಿಕ್ ಮಾಡ್ತಿದ್ದಾಗ ನಮ್ಮ ಫೋಟೋ ಅದರ ಹಿಂದ್ಗಡೆ ಹೋಗಿ ಚುಪ್ಕೊಸ್ತತೆ. ಅದಾದ ನಂತರ ನಾವ್ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಬ್ರಷ್ ಟೂಲ್ ಅನ್ನ ತಗೋಬೇಕು. ಬ್ರಷ್ ಟೂಲ್ ಅನ್ನ ಇಲ್ಲಿ ತಗೊಂಡ ನಂತರ ನಾಲ್ಕುನೂರಕ್ಕಿಂತ ಒಂದ್ ಸ್ವಲ್ಪ ಮೇಲ್ಗಡೆ ಅಂತ ನಾಲ್ಕುನೂರ ಐವತ್ತಕ್ಕಿಂತ ಒಂದ್ ಸ್ವಲ್ಪ ಕೆಳಗಡೆ ಇಟ್ಕೋಬೇಕು. ಒಪಸಿಟಿಯನ್ನ ಎಂಬತ್ತರಿಂದ ನೂರ ಒಳಗಡೆ ಇಟ್ಕೋಬೇಕು. ಅದಾದ ನಂತರ ನಾವು ಫ್ಲೋ ಅನ್ನ ಹಂಡ್ರೆಡ್ ಇಟ್ಕೋಬೇಕು. ಹಂಡ್ರೆಡ್ ಇಟ್ಕೊಂಡ ನಂತರ ನಾವು ಎಲ್ಲಿ ಫೋಟೋನ ಇದನ್ನ ಇದೆಯಲ್ಲ, ಇಲ್ಲಿ ನೋಡಿ, ನಾವು ಫೋಟೋ ಮಕ್ಕಳ ಮೇಲೆ ನಾವು ಏನ್ ಮಾಡಿದ್ವಿ, ಇಷ್ಟ ಯಾವ ತರನಾಗಿ ನಮಗ್ ಬೇಕೋ ಆ ತರನಾಗಿ ಇಲ್ಲಿ ನಾವು ಎಡಿಟ್ ಮಾಡ್ಕೋಬಹುದು. ಈ ತರನಾಗಿ ನಾವು ಇದನ್ನ ಮಾಡ್ಕೋಬಹುದು. ನಾವು ಇದಾದ ನಂತರ ನಾವು ಮುಂದಿನ ವಿಡಿಯೋದಲ್ಲಿ ನಾವೇನ್ ತಿಳ್ಕೊತಾ ಇದೀವಪ್ಪ ಅಂತಂದ್ರೆ ಫ್ರೇಮ್ ಅನ್ನ ಯಾವ ತರನಾಗಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು ಪ್ರಕಾಶ್ ಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.